ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಉಪ್ಸಾರು ಖಾರ ಉಪಯೋಗಿಸ್ಕೊಂಡು ಒಂದು ಸಾಂಬಾರು ಥರನೂ ಇರುತ್ತೆ, ಗೊಜ್ಜು ಥರನೂ ಇರುತ್ತೆ ನೋಡಿ ಮಾಡ್ತಾಯಿದ್ದೀನಿ. ನಾನು ಸುಮಾರು ಸರಿ ವೆರೈಟಿ ವೆರೈಟಿ ಖಾರ ಉಪ್ಸಾರು ಖಾರ ಮಾಡಿ ತೋರಿಸಿದ್ದೀನಿ. ಅದನ್ನು ಉಪಯೋಗಿಸ್ಕೊಂಡು ನಾವೇನು ಮಾಡ್ತೀವಿ, ಅದನ್ನು ತಿನ್ನೋಕ್ಕಾಗಿಲ್ಲ, ಬೇಜಾರಾಯಿತು ಅಂದರೆ ಬಿಸಾಕ್ಬಿಡ್ತೀವಿ. ಫ್ರಿಜ್ಜಲ್ಲಿ ಒಣಮೆಣ್ಸಿನ್ಕಾಯಿ ಖಾರ ಆದರೆ ಒಂದು 10 ದಿನ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ, ಫ್ಲೇವರ್ ಏನಾಗಲ್ಲ. ಈಗ ನೋಡಿ, ಅದನ್ನು ಉಪಯೋಗಿಸ್ಕೊಂಡು ನಾನು ಯಾವ ಥರ ಒಂದು ಗೊಜ್ಜು ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಮತ್ತು ಇನ್ನು ಮಿಕ್ಕಿದ ವಿಚಾರಗಳನ್ನ ಮಾಡ್ತಾ ಮಾಡ್ತಾ ಹೇಳ್ತೀನಿ. ನೋಡಿ ಸ್ನೇಹಿತರೆ, ನಾನು ಉಪ್ಸಾರು ಖಾರ ಇದು ತೊಗೊಂಡಿದ್ದೀನಿ. ಸಾರು ಇದು ಗೊಜ್ಜು ಸಾರು ಥರನೂ ಎರಡು ಥರನೂ ಇರುತ್ತೆ ಅಂತ ಹೇಳಿದ್ದೀನಿ. ಬೇಕಾದರೆ ತೀರಾ ತೆಳ್ಳಗೆ ಮಾಡಿಕೊಂಡು ಮುದ್ದೆನೂ ತಿನ್ಬೋದು, ಅನ್ನನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಏನಾದ್ರೂ ಕಾಳನ್ನು, ಹುರುಳಿಕಾಳನ್ನ ಬೇಯಿಸ್ಕೊಂಡು ನೀವು ಅದನ್ನು ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಬೇರೆ ಬೇರೆ ವಿಡಿಯೋಲ್ಲಿ ನಾನು ಉಪ್ಸಾರು ಸುಮಾರು ಥರ ಮಾಡಿ ತೋರಿಸಿದ್ದೀನಿ. ನೀವು ಹಳೆ ವಿಡಿಯೋ ಓಪನ್ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ನಾನು ಇದನ್ನು ಸ್ವಲ್ಪ ಕಾಯಿ ಹಾಕಿ ರುಬ್ಕೊಂಡಿದ್ದೆ. ನಾನು ಎಲ್ಲ ಥರ ವೆರೈಟಿ ಉಪ್ಸಾರು ಮಾಡಿ ತೋರಿಸಿದ್ದೀನಿ, ಯಾವ್ಯಾವ ಥರ ಮಾಡ್ಕೋಬೋದು ಅಂತ. ನೀವು ನೋಡಿ, ನನ್ನ ವಿಡಿಯೋ ನೋಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹುಣಸೆಹಣ್ಣು ತೊಗೊಂಡಿದ್ದೀನಿ ಸ್ವಲ್ಪ, ಒಂದು ನಿಂಬೆಹಣ್ಣು ಗಾತ್ರ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆಗೆ ಫ್ಲೇವರ್ ಚೆನ್ನಾಗಿರುತ್ತೆ. ನಾನು ಎಲ್ಲದಕ್ಕೂ ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆಗೆ ಯೂಸ್ ಮಾಡ್ತೀನಿ. 2 ಟೊಮೊಟೊ, ದಪ್ಪ ದಪ್ಪದ 2 ಟೊಮೊಟೊ, ಈರುಳ್ಳಿ ಒಂದು ದಪ್ಪದ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಒಗ್ಗರಣೆಗೆ, ಕೊತ್ತಂಬರಿ ಸೊಪ್ಪು. ಇದು ಮನೇಲಿ ಮಾಡಿರೋ ಸಾಂಬಾರು ಪುಡಿ. ನಾವು ಮನೇಲಿ ಯಾವ ಥರ ಸಾಂಬಾರು ಪುಡಿ ಮಾಡ್ತೀವಿ ಅಂತ ನಾನು ಒಂದು ಸರಿ ಅಲ್ಲ 2 ಸರಿ ವೀಡಿಯೋ ಹಾಕಿದ್ದೀನಿ. ಅದನ್ನು ಓಪನ್ ಮಾಡಿ ನೋಡಿ. ಹುಳಿ ಸಾಂಬಾರು ಪುಡಿ ವೀಡಿಯೋ ಅಂದರೆ ಬರುತ್ತೆ, ಅದನ್ನು ಓಪನ್ ಮಾಡಿ ನೋಡಿ. ಯಾಕಂದರೆ ನಾವು ಅದನ್ನು ಸೇಲ್ ಮಾಡ್ತೀವಿ, ಅದಕ್ಕೆ ನಾನು ಇದು ಮನೆಯದು ಸಾಂಬಾರು ಪುಡಿನ ಉಪಯೋಗಿಸ್ಕೊತೀನಿ. ಎಲ್ಲರ ಮನೆ ಹುಳಿ ಪುಡಿ ಅಂದರೆ ಯಾವುದಾದ್ರೂ ಪುಡಿ ಇದ್ದೇ ಇರುತ್ತೆ. ನೀವು ಯಾವುದು ಉಪಯೋಗಿಸ್ತೀರೋ ಅದನ್ನು ಉಪಯೋಗಿಸ್ಕೊಳ್ಳಿ. ನೋಡಿ, ಎಣ್ಣೆ ಈಗ ಮಾಡೋ ವಿಧಾನ ತೋರಿಸ್ತೀನಿ, ಬೇಗ ಬೇಗ ಆಗೋಗುತ್ತೆ. ನೋಡಿ, ಮೊದಲನೇದಾಗಿ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಕಾಯ್ದಿದೆ. ನಾನು ಒಂದು 3 ಸ್ಪೂನು ಎಣ್ಣೆ ಹಾಕ್ಕೋತೀನಿ, ದೊಡ್ಡ ದೊಡ್ಡ ಸ್ಪೂನು. ಅಂದರೆ ನಾನು ಕಣ್ಣಳ್ತಲೇ ಗೊತ್ತಾಗುತ್ತೆ ನನಗೆ ಅಂತ ಸುಮಾರು ಸರಿ ಹೇಳಿದ್ದೀನಿ, ನಮ್ಮ ಮನೆಗೆ ಎಷ್ಟು ಹಾಕ್ಕೋಬೇಕು, ಯಾವ ಥರದಕ್ಕೆ ಎಷ್ಟು ಹಾಕ್ಕೋಬೇಕಂತ. ನೋಡಿ, ಎಣ್ಣೆ ಕಾಯ್ದಿದೆ, ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಸ್ವಲ್ಪ ತಗೊಳ್ಳಿ, ಜಾಸ್ತಿ ತೀರ ಜಾಸ್ತಿ ತಗೋಬೇಡಿ, ಯಾಕಂದರೆ ಖಾರಕ್ಕೆಲ್ಲ ಹಾಕಿರ್ತೀವಿ. ನಾನು ಮೊದಲನೇದಾಗಿ ಮೆಣಸಿನ್ಕಾಯಿನೇ ಹಾಕ್ತೀನಿ, ಯಾಕಂದರೆ ಇದನ್ನು ಮುರಿದಿಲ್ಲ, ಇದು ಫ್ಲೇವರ್ಗೆ ಹಾಕೋದು. ಇದು ಬೇಕಾದರೆ ಖಾರ ಸಾಕಾಗಿಲ್ಲ ಅಂದರೆ ಹಾಗೆ ಕಿವುಚ್ಕೊಂಡು ತಿನ್ಬೋದು. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸುಮಾರು ಚಿಕ್ಕದು ಒಂದು 2 ಗೆಡ್ಡೆ ಇತ್ತು. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ.
ನೋಡಿ, ಸಣ್ಣದಾಗಿ ಕಟ್ ಮಾಡಿರೋದು ಒಂದು ಈರುಳ್ಳಿ. ನೋಡಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ತೋರಿಸಿರ್ಲಿಲ್ಲ, ಹಾಕೋಬೇಕಂತ ಎಲ್ಲರಿಗೂ ಗೊತ್ತಿರುತ್ತೆ. ನೋಡಿ, ಈ ಬ್ಯಾಡಗಿ ಮೆಣಸಿನ್ಕಾಯಿ ಸಾಂಬಾರಲ್ಲಿ ಇದ್ದಾಗ ಅನ್ನಕ್ಕೆ ತಿಂತಾ ಇರಬೇಕಾದ್ರೆ ಹಿಂಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಿವುಚ್ಕೊಂಡ್ರೆ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಟೊಮೊಟೊ ಹಾಕ್ತಾಯಿದ್ದೀನಿ, 2 ಟೊಮೊಟೊ ದಪ್ಪ ದಪ್ಪದು. ನೋಡಿ, ಬೇಗ ಆಗಲಿ ಅಂತ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಟೊಮೊಟೊಗೆ. ಬೇಗ ಬೇಯುತ್ತೆ ಉಪ್ಪು ಈ ಥರ ಹಾಕಿದ್ರೆ. ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಸಿಯೋ ಥರನೇ ಮಾಡ್ಕೋಬೇಕು ಚೆನ್ನಾಗೆ, ಆವಾಗ ಚೆನ್ನಾಗೆ ಟೇಸ್ಟ್ ಇರುತ್ತೆ. ಟೊಮೊಟೊ ಚೆನ್ನಾಗೆ ಬೇಯಬೇಕು, ಅರ್ಧ ಬರ್ಧ ಬೇಯಬಾರ್ದು ಟೊಮೊಟೊ. ಟೊಮೊಟೊ ಬೇಕಾದರೆ ರುಬ್ಬಿನೂ ಮಾಡ್ಕೋಬೋದು. ಈರುಳ್ಳಿ ಸ್ವಲ್ಪ ಒಗ್ಗರಣೆ ಹಾಕಿದ್ಮೇಲೆ ಟೊಮೊಟೊನ ರುಬ್ಬಿಟ್ಟು ಒಗ್ಗರಣೆಗೆ ಹಾಕಿದ್ರೆ ಅದು ಚೆನ್ನಾಗಿರುತ್ತೆ. ಈ ಥರ ಎಣ್ಣೆಲಿ ಫ್ರೈ ಮಾಡಿದ್ರೂ ಚೆನ್ನಾಗಿರುತ್ತೆ. ನೋಡಿ, ನಾನು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಸಾಂಬಾರು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಆಗುತ್ತೆ. ನೋಡಿ, ಈಗ ನಾನು ಉಪ್ಸಾರು ಖಾರ ಹಾಕ್ತಾಯಿದ್ದೀನಿ. ನೋಡಿ, ಉಪ್ಸಾರು ಖಾರ ಈ ಥರ ಒಗ್ಗರಣೆಯಲ್ಲಿ 1 ನಿಮಿಷ ಹಾಕಿ ಈ ಥರ ತಿರುಗಿಸ್ಕೋಬೇಕು. ನಾನು ನೋಡಿ ಈಗ ಹುಳಿ ಹಾಕ್ತಾಯಿದ್ದೀನಿ, 1 ನಿಂಬೆಹಣ್ಣು ಗಾತ್ರ. ನಿಮಗೆ ಹುಳಿ ಎಷ್ಟು ಬೇಕಾಗುತ್ತೆ ಅದು ನೋಡಿ ಹಾಕ್ಕೊಳ್ಳಿ. ನೋಡಿ, ನಾನು ನೀರು ಎಷ್ಟು ಬೇಕಷ್ಟು ಹಾಕ್ಕೋತೀನಿ. ನೀವು ಗಟ್ಟಿಯಾದರೂ ಮಾಡ್ಕೊಳ್ಳಿ, ಸ್ವಲ್ಪ ನೀರು ಥರನಾದರೂ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಯಾವುದೇ ಥರ ಡಿಫ್ರೆಂಟ್ ಏನಿರಲ್ಲ. ಚೆನ್ನಾಗೆ ಇದು ಬೇಯಲಿ, ಬೆಂದಮೇಲೆ ತೋರಿಸ್ತೀನಿ. ಇವಾಗ ಉಪ್ಪು ಖಾರ ನೋಡಿ ಬೇಕಿದ್ರೆ ಸೇರಿಸ್ಕೋಬೋದು, ಪುಡಿನ ಅಥವಾ ಖಾರನ ಅಂತ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಆಗಿದೆ ನೋಡಿ ಸ್ನೇಹಿತರೆ, ಆಗಿದೆ. ಸರ್ವ್ ಮಾಡ್ತಾಯಿದ್ದೀನಿ. ನಾನು ಹೇಳ್ದಂಗೆ ಇದಕ್ಕೆ ಹುಳ್ಳಿಕಾಳು ಅಥವಾ ಎಗ್ ಬುರ್ಜಿ ಮಾಡ್ಕೊಳ್ಳೋರಿ ತಿನ್ನೋರು.
ನೋಡಿ ಸ್ನೇಹಿತರೆ, ಉಪ್ಸಾರು ಖಾರದ ಸಾರು ಅಥವಾ ಹುಳಿ ಏನಾದರೂ ಹೆಸರಿಡೋಣ ಇದಕ್ಕೆ. ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ.